ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಪ್ರಜ್ವಲ್ ರೇವಣ್ಣ ವಿರುದ್ಧ ಲುಕೌಟ್ ನೋಟಿಸ್ ಜಾರಿ. ವಿಚಾರಣೆಗೆ ಗೈರಾದರೆ ಬಂಧನಕ್ಕೆ ಎಸ್ಐಟಿ ಕ್ರಮ. ಮತ್ತೊಬ್ಬ ಮಹಿಳೆ ದೂರು ಸಲ್ಲಿಸಿದ್ದಾರೆ ಎಂದ ಗೃಹ ಸಚಿವ ಪರಮೇಶ್ವರ್. ಪ್ರಜ್ವಲ್ ರೇವಣ್ಣ ಒಬ್ಬ ಮಾಸ್ ರೇಪಿಸ್ಟ್, ದೇಶ ತೊರೆಯಲು ಅನುಕೂಲ ಮಾಡಿಕೊಡುವುದೇ ಮೋದಿ ಗ್ಯಾರಂಟಿ. ಶಿವಮೊಗ್ಗದಲ್ಲಿ ರಾಹುಲ್ ಗಾಂಧಿ ವಾಗ್ದಾಳಿ. ಜೆಡಿಎಸ್ ತೆನೆ ಹೊತ್ತ ಮಹಿಳೆಯಲ್ಲ, ಪೆನ್ಡ್ರೈವ್ ಹೊತ್ತ ಮಹಿಳೆ ಪಕ್ಷ ಎಂದು ಡಿಕೆ ಸುರೇಶ್ ಲೇವಡಿ. ಇಡೀ ದೇವೇಗೌಡ ಕುಟುಂಬ ರಾಜಕೀಯದಿಂದ ಹೊರಗಿರಬೇಕು ಎಂದ ವೀರಪ್ಪ ಮೊಯ್ಲಿ. ಹುಬ್ಬಳ್ಳಿ ವಿದ್ಯಾರ್ಥಿನಿ ನೇಹಾ ಕೊಲೆ ಕೇಸ್ ಸಿಬಿಐಗೆ ವಹಿಸಲು ಕುಟುಂಬಸ್ಥರಿಂದ ಅಮಿತ್ ಶಾಗೆ ಮನವಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾಹಿತಿ. ಕಾಂಗ್ರೆಸ್ನವರಿಗೆ ಸೋಲಿನ ಹತಾಶೆ, ಹೀಗಾಗಿ ಏನೇನೋ ಮಾತಾಡ್ತಿದ್ದಾರೆ, ಬಾಗಲಕೋಟೆಯಲ್ಲಿ ಅಣ್ಣಾಮಲೈ ಟೀಕೆ. ಬೆಂಗಳೂರಲ್ಲಿ ಪಶು ಚಿಕಿತ್ಸಾಲಯದ ಸ್ಥಳ ಅಲ್ಪಸಂಖ್ಯಾತ ಇಲಾಖೆಗೆ ಹಸ್ತಾಂತರ, ರಾಜ್ಯ ಸರ್ಕಾರದ ಕ್ರಮಕ್ಕೆ ಹೈಕೋರ್ಟ್ ತಡೆಯಾಜ್ಞೆ. ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣ, ಮೈಸೂರಿನಲ್ಲಿ 17 ಮಂದಿ ವಿರುದ್ಧ ಎಫ್ಐಆರ್, ಸಿಐಡಿ ತನಿಖಾ ವರದಿ ಮೇಲೆ ಕ್ರಮ. ದೆಹಲಿ ಮಹಿಳಾ ಆಯೋಗದ 223 ನೌಕರರು ವಜಾ, ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಸಕ್ಸೇನಾ ಆದೇಶ. ಅರವಿಂದ ಕೇಜ್ರಿವಾಲ್ ಸರ್ಕಾರಕ್ಕೆ ಮತ್ತೊಂದು ಶಾಕ್. ಲೋಕಸಭೆ ಚುನಾವಣೆ, ಉತ್ತರ ಪ್ರದೇಶ ಸಂಸದ ಬ್ರಿಜ್ ಭೂಷಣ್ಗೆ ಟಿಕೆಟ್ ಮಿಸ್, ಕೈಸರ್ಜಂಗ್ ಕ್ಷೇತ್ರದಿಂದ ಪುತ್ರ ಕರಣ್ ಭೂಷಣ್ಗೆ ಬಿಜೆಪಿ ಮಣೆ. IPLನಲ್ಲಿಂದು ರಾಜಸ್ಥಾನಕ್ಕೆ ಹೈದರಾಬಾದ್ ಚಾಲೆಂಜ್. ಜಯದ ನಾಗಾಲೋಟ ಮುಂದುವರಿಸಲು ರಾಯಲ್ಸ್ ಸಜ್ಜು, ಗೆಲುವಿನ ಹಳಿಗೆ ಮರಳಲು ಸನ್ರೈಸರ್ಸ್ ಫೈಟ್. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.